ಬಂದದ್ದು ಪಾಡಾಯಿತು ಈ ಭವಕ, ಬಂದದ್ದು ಪಾಡಾಯಿತು ಈ ಭವಕ. ದೇಶದೋಳು ಚಿಣಂಗೇರಿ ಸ್ಥಳಕ, ಮಾಗೂರು ಮಾಂತ ತೋರಿದ ಬೆಳಕ. ನಡಿ ತಂಗಿ ನಡಿ ಹೋಗಣ ನಾವಗಿಲಾಕ, ನಡಿ ತಂಗಿ ನಡಿ ಹೋಗಣ ನಾವಗಿಲಾಕ. ರಾಖಿ ಕಟ್ಟುವ ಹಬ್ಬ ರಾಜರ ಮನಿಯೊಳಗ, ರಾಜನನ ಅಣ್ಣ ಎಂದು ಕರಿತಾಳ, ರಾಜನನ ಅಣ್ಣ ಎಂದು ಕರಿತಾಳ, ಕೈ ಹಿಡಿದು ರಾಖಿಯ ಕಟ್ಟಾಳ.
ಪ್ರಿಯ ವೀಕ್ಷಕರೇ, ಇದೇ ಫೆಬ್ರವರಿ ಹನ್ನೊಂದರಂದು ಬುಧವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಕಲಬುರಗಿಯ ಬಾಬುರಾವ್ ಕೋಬಳ ತಂಡ ಪ್ರಸ್ತುತಪಡಿಸುವ ತತ್ವಪದಗಳು ತಪ್ಪದೇ ವೀಕ್ಷಿಸಿ ನಿಮ್ಮ ನೆಚ್ಚಿನ Chandana Vahini ಯ ಜನಪದ ಕಾರ್ಯಕ್ರಮದಲ್ಲಿ.